ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಲಕ್ಶ್ಮೀ ಹೆಬ್ಬಾಳ್ಕರ್ ಮೇಡಂ ಅವರೇ, ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ಅಪಘಾತಗಳ ಹಾಟ್ಸ್ಪಾಟ್ ಗುಂಡಿಗಳನ್ನು ನೋಡಿದ್ದೀರಾ? ಹೌದು, ಕರ್ನಾಟಕ ರಾಜ್ಯದ ಹೈ ವೋಲ್ಟೇಜ್ ವಿಧಾನಸಭಾ ಕ್ಷೇತ್ರ ಬೆಳಗಾವಿ ಗ್ರಾಮೀಣದಲ್ಲಿ ಅದ್ಯಾಕೋ ಏನೋ ಕೆಲವು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗಳ P W D P R D ರಸ್ತೆಗಳಲ್ಲಿ ದೊಡ್ಡ ದೊಡ್ಡ ಗುಂಡಿಗಳಾಗಿ ಅಪಘಾತಗಳ ಹಾಟ್ಸ್ಪಾಟ್ಗಳಾಗಿ ಮಾರ್ಪಟ್ಟಿವೆ. ವಿಶೇಷವಾಗಿ ಬಡಸಾ ಕತ್ರಿಯಿಂದ ಕುಕ್ಕಡೊಳ್ಳಿ ಮಾರ್ಗವಾಗಿ ಸಂಚರಿಸುವಾಗ ಮಾರ್ಗ ಮಧ್ಯೆ ದೊಡ್ಡ ದೊಡ್ಡ ಗುಂಡಿಗಳಾಗಿ ವಾಹನಗಳು ಈ ಗುಂಡಿಗಳ ಮೂಲಕ ಸಂಚಾರ ಮಾಡುವುದಕ್ಕೂ ಹರಸಾಹಸ ಪಡಬೇಕಾಗಿದೆ. ಇನ್ನು ಈ ಗುಂಡಿಗಳ ಮೂಲಕ ಹಾದು ಹೋಗುವಾಗ ವಾಹನಗಳು ಸಹ ಪಲ್ಟಿಯಾಗಿವೆ. ದಿನನಿತ್ಯ ಈ ಗುಂಡಿಗಳ ಮೂಲಕ ಹಾದು ಹೋಗುವಾಗ ಅಪಘಾತಗಳು ಕಾಮನ್ ಆಗಿ ಬೀಳೋದು ಏಳೋದು ಸರ್ವೇ ಸಾಮಾನ್ಯವಾಗಿ ಬಿಟ್ಟಿದೆ. ಕಳೆದ ನಾಲ್ಕು ವರ್ಷಗಳಿಂದ ಈ ಗುಂಡಿಗಳು ಹೀಗೆ ಇದ್ದು ಈಗ ದೊಡ್ಡ ದೊಡ್ಡ ಗುಂಡಿಗಳಾಗಿವೆ. ಈ ಗುಂಡಿಗಳು ಲೋಕೋಪಯೋಗಿ ಇಲಾಖೆ ರಸ್ತೆಯ ವ್ಯಾಪ್ತಿಯಲ್ಲಿ ಬರುತ್ತಿದ್ದರೂ ಸಹ ಇಲ್ಲಿನ ಇಂಜಿನಿಯರ್ಸ್ ಮತ್ತು ಗುತ್ತಿಗೆದಾರರು ಮಾತ್ರ ತಗ್ಗು ಗುಂಡಿಗಳನ್ನು ಮುಚ್ಚುವುದಕ್ಕೂ ಪ್ರಯತ್ನ ಮಾಡ್ತಾ ಇಲ್ಲ. ಇನ್ನು ಇದಲ್ಲದೆ ಬಡಸಾ ಕತ್ರಿಯಿಂದ ಬ್ಯಾಂಕ್ ಆಫ್ ಇಂಡಿಯಾವರೆಗಿನ ರಸ್ತೆ ಹಾಗೂ ಕುಕ್ಕುಡೊಳ್ಳಿ ಕತ್ರಿಯಿಂದ ಕುಕ್ಕುಡೊಳ್ಳಿ ಗ್ರಾಮಕ್ಕೆ ಸಂಪರ್ಕ ಮಾಡುವ ರಸ್ತೆ ಹಾಗೂ ಕುಕ್ಕುಡೊಳ್ಳಿಯಿಂದ ಎಂ ಕೆ ಹುಬ್ಬಳ್ಳಿಗೆ ಸಂಪರ್ಕ ಮಾಡುವ ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ರಸ್ತೆಗಳು ತುಂಬಾನೇ ತಗ್ಗುಗುಂಡಿಗಳಾಗಿ ಈ ಭಾಗದಲ್ಲಿ ದಿನನಿತ್ಯ ಸಂಚಾರ ಮಾಡುವ ವಾಹನಗಳ ಚಾಲಕರು ಮತ್ತು ಪ್ರಯಾಣಿಕರು ಹಿಡಿಶಾಪ ಹಾಕ್ತಾ ಇದ್ದಾರೆ. ಆದ್ದರಿಂದ ಮನವಿ ಮೇರೆಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ಭೇಟಿ ಕೊಟ್ಟು ಸಮಗ್ರವಾಗಿ ವರದಿ ತಯಾರಿಸಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ. ಇನ್ನಾದರೂ ಈ ಕ್ಷೇತ್ರದ ಶಾಸಕರು ಹಾಗೂ ಗೌರವಾನ್ವಿತ ಸಚಿವರಾದ ಲಕ್ಶ್ಮೀ ಹೆಬ್ಬಾಳ್ಕರ್ ಮೇಡಂ ಅವರು ಈ ಗುಂಡಿಗಳಿಗೆ ಮುಕ್ತಿ ನೀಡುವವರೇ ಎಂಬುದನ್ನು ಕಾದು ನೋಡಬೇಕಿದೆ. ನ್ಯೂಸ್ ಡೆಸ್ಕ್, RaitaDhvani news, Haveri.
ಮಾತಾಡ್ತಾ ಇದ್ದೀನಿ ಪತ್ರಕರ್ತರು. ಇದು ಒಂದ್ ರೀತಿ ಬೆಳಗಾವಿ ಜಿಲ್ಲೆಯ ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ಒಂದ್ ರೀತಿ ಆ ಹಾಲಿ ಸಚಿವರು ಆಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಆ ಒಂದ್ ರೀತಿ ಹಾಲಿ ಸಚಿವರು, ಅಂಗನವಾಡಿ ಸಚಿವರು ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ ಹೆಬ್ಬಾಳ್ಕರ್ ಮೇಡಮ್ ಅವರ ಒಂದ್ ರೀತಿ ಕ್ಷೇತ್ರ. ಬಹುಶಃ ಮೇಡಮ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ಒಂದು ಬಡಸಿಂದ ವಿಶೇಷವಾಗಿ ಕುಕ್ರೊಳ್ಳಿ ಮಾರ್ಗವಾಗಿ ಹೋಗ್ತಕ್ಕಂಥ ಒಂದು ರಸ್ತೆಯಲ್ಲಿ ಓಡಾಡಿದ್ರೆ ಗೊತ್ತಾಗ್ತದೆ, ಸಾಕಷ್ಟು ಒಂದ್ ರೀತಿ ತಗ್ಗು ಗುಂಡಿಗಳಾಗಿದ್ದಾವೆ, ಆಮೇಲೆ ಸಾಕಷ್ಟು ಒಂದ್ ರೀತಿ ಅಪಘಾತಗಳು ಸಂಭವಿಸಿದವೆ, ಸಾಕಷ್ಟು ಅನಾಹುತಗಳು ಸಂಭವಿಸಿದವೆ. ಆದ್ರೆ ಅದ್ ಯಾಕೋ ಏನೋ ಗೊತ್ತಿಲ್ಲ, ಬಹುಶಃ ಮೇಡಮ್ ಅವ್ರು ನೋಡಿದಾರೋ ಇಲ್ಲ ಗೊತ್ತಿಲ್ಲ, ಆದ್ರೆ ಅಲ್ಲಿರ್ತಕ್ಕಂಥ ಪಿ ಡಬ್ಲ್ಯೂ ಡಿ ಇಲಾಖೆ ಅಧಿಕಾರಿಗಳು ಬಹುಶಃ ಕಣ್ಣಿದ್ದು ಕುರುಡಾಗಿದ್ದಾರೆ ಅನ್ನಿಸ್ತಾ ಇದೆ. ಯಾಕಪ್ಪ ಅಂತಂದ್ರೆ ದೊಡ್ಡ ದೊಡ್ಡ ತಗ್ಗು ಗುಂಡಿಗಳಾಗಿದ್ದಾವೆ, ಸಾಕಷ್ಟು ಅನಾಹುತಗಳು ಸಂಭವಿಸಿದವೆ.
ಸಾಕಷ್ಟು ಒಂದ್ ರೀತಿ ಸಾವು ನೋವುಗಳು ಸಹ ಸಂಭವಿಸಿದವೆ. ಆದಾಗ್ಯೂ ಸಹ ಇಲ್ಲಿರ್ತಕ್ಕಂಥ ಪಿ ಡಬ್ಲ್ಯೂ ಡಿ ಇಲಾಖೆಯವರು ಬಹುಶಃ ಕಾಂಟ್ರಾಕ್ಟರ್ ಒಂದ್ ರೀತಿ ಲಾಬಿಗೆ ಮಡಿದ್ರೆ ಅನಿಸ್ತಾ ಇದೆ. ಕಾರಣ, ದಿನನಿತ್ಯ ಬೀಳ್ತಕ್ಕಂಥ ಪರಿಸ್ಥಿತಿ ಇದು. ದಿನನಿತ್ಯ ಪ್ರತಿಯೊಬ್ಬರ ಸರ್ ಬೀಳ್ತವೆ. ಇಲ್ಲಿ ಅಪಘಾತ ಆಗಿರೋದಕ್ಕೆ ಸಾಕಷ್ಟು ಒಂದ್ ರೀತಿ ಲೆಕ್ಕನೇ ಇಲ್ಲ, ಸಾಕಷ್ಟು ಬಿದ್ದೋಗಿದ್ದಾರೆ, ಎದ್ದೋಗಿದ್ದಾರೆ. ಹಾಗಾಗಿ ದಯವಿಟ್ಟು ಇದು ಒಂದ್ ರೀತಿ ಅಪಘಾತಗಳ ಹಾಟ್ಸ್ಪಾಟ್ ಅಂದ್ರೆ ತಪ್ಪಾಗ್ಲಾರ್ದು. ಹಾಗಾಗಿ ಮಾನ್ಯ ಪಿ ಡಬ್ಲ್ಯೂ ಡಿ ಇಲಾಖೆ ಅಭಿಯಂತ್ರೆ, ಈ ಒಂದು ಹದಗೆಟ್ಟ ಒಂದ್ ರೀತಿ ರಸ್ತೆಯ ಗುಂಡಿಗಳನ್ನ ನೋಡಿದ್ದೀರಾ. ಮಾನ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ, ಇದಕ್ಕೆ ಕಾಯಕಲ್ಪ ಯಾವಾಗ ಅಂತಕ್ಕಂಥ ಸ್ಟೋರಿಗೆ ಸ್ವಾಗತ. ನಾನು ನಿಮ್ಮ ಬಸವರಾಜು. ಹೆಬ್ಬಾಳ್ಕರ್ ಅವರೇ, ವಿಶೇಷವಾಗಿ ಇದು ತಮ್ಮ ವ್ಯಾಪ್ತಿಗೆ ಬರುತ್ತೆ. ವಿಶೇಷವಾಗಿ ಒಂದ್ ರೀತಿ ಬಡಸ್ಕತ್ರಿಯಿಂದ, ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ಬಡಸ್ಕತ್ರಿಯಿಂದ ಒಂದ್ ರೀತಿ ಕುಕ್ರೊಳ್ಳಿಗೆ ಹೋಗ್ತಕ್ಕಂತ ಒಂದು ರಸ್ತೆಯಲ್ಲಿ ಸಾಕಷ್ಟು ಒಂದ್ ರೀತಿ ತಗ್ಗುಗುಂಡುಗಳಾಗಿದ್ದಾವೆ. ಇದರಿಂದ ಎಲ್ಲ ಒಂದ್ ಕಡೆ ಇಲ್ಲಿ ಆ ಬಿದ್ದಿರೋರು ಎಷ್ಟೋ ಅಥವಾ ಬಿದ್ದು ಬದುಕಿರೋರು ಎಷ್ಟೋ ಅಥವಾ ಎಷ್ಟು ಅಪಘಾತಗಳಾಗಿರೋ ಸಂಖ್ಯೆನೇ ಇಲ್ಲ. ಈಗ ವಿಶೇಷವಾಗಿ ಈ ಕಡೆ ಭಾಗದಲ್ಲಿ ಓಡಾಡ್ತಕ್ಕಂತ ಒಂದ್ ರೀತಿ ಚಾಲಕರಿದ್ದಾರೆ, ಬನ್ನಿ ಏನ್ ಹೇಳ್ತಾರೆ ಬಗ್ಗೆ ಕೇಳೋಣ. ನಮಸ್ಕಾರ ರೀ, ಹೇಳಿ ನಿಮ್ಮ ಹೆಸರು?
ನಮ್ಮ ಹೆಸರು ಸುನಿಲ್ ಮಾರಿಯಾಳ್ರಿ ಸರ್.
ಮಾರಿ ಹೇಳ ಹೇಳಿ, ಯಾವೂರು?
ಪಾರಿಶ್ವಾಡ್ ಸರ್.
ಪಾರಿಶ್ವಾಡ.
ಹಾ ಸರ್.
ಹೇಳ್ರಿ, ಇದು ರಸ್ತೆ ಪೂರ್ವ ಇದಾಗಿದೆಯಾ?
ಈ ರಸ್ತೆ ಪೂರಾ ಹಲ್ಕ ಆಗೈತ್ರಿ ಸರ್.
ಹಾ.
ಕರೆ ಹೇಳ್ಬೇಕಂದ್ರ ನಾವ್ ಕಬ್ಬಿನ ಗಾಡಿ ಇನ್ನ ಸೀಸನ್ ಚಾಲೂ ಆತ್ರಿ ಸರ್.
ಹಾ.
ಅವಾಗ ಗಾಡಿಗಳೆಲ್ಲ ಪಕ್ಕಾ ಪಾಲ್ಟಿ ಹೋಗೋದ್ ಮಾತ್ರ ಪಕ್ಕಾ ರೀ.
ಹೌದಾ?
ಹಾ, ಅವಾಗ ನಾವ್ ಈಗಿನ ಅವ್ರು ಈ ರೋಡ್ ಮಾಡಾರ ಲುಕ್ಸಾನ್ ಕೊಡ್ತಾರೋ ಇನ್ನ ಹೆಬ್ಬಾಳ್ಕರ್ ಬೈಕ್ ಕೊಡ್ತಾರೋ.
ಹೌದಾ?
ಹಾ.
ಅಲ್ಲ, ಈಗ ಏನಿದು ವಿಶೇಷವಾಗಿ ಇದು ಯಾಕೆ ತಗ್ಗುಗುಂಡಿ ಇಲ್ಲೇ ಮಾತ್ರ ತಗ್ಗುಗುಂಡಿಗಳು ಯಾಕಾಗಿದ್ದಾವೆ?
ಯಾಕಾಗ್ಯಾವ ಅಂದ್ರ ರೋಡ್ ಚೆನ್ನಾಗಿ ಮಾಡ್ಲಿಕ್ಕೆ ಆಗಿದಾವ್ರಿ ಸರ್.
ಹೌದಾ? ಯಾವಾಗಿಂದ ಸಮಸ್ಯೆ ಐತಿ ಇದು?
ಇದು ಹೋದ ವರ್ಷದಿಂದ ಸಮಸ್ಯೆ ಐತ್ರಿ ಸರ್.
ಹೋದ ವರ್ಷದಿಂದ?
ಹಾ ಸರ್.
ಯಾರು ಕೇರ್ ಮಾಡಿಲ್ಲ?
ಯಾರು ಕೇರ್ ಮಾಡ್ಲಿಲ್ಲ, ಹಂಗ ಹೋದವ್ರಿ ಸರ್. ನಾವ್ ಹೋದ ವರ್ಷ ಗಾಡಿ ನಮ್ಮೂನ ಪಾಲ್ಟಿಗೆ ನನ್ನ ಗಾಡಿ ಪಾಲ್ಟಿ ಆಗೈತ್ರಿ ಸರ್ ಹೋದ ವರ್ಷ ಇಲ್ಲಿ.
ನಿಮ್ ಗಾಡಿ ಇಲ್ಲೇ ಪಲ್ಟಿ ಆಗಿತ್ತಾ?
ಇಲ್ಲೇ ಪಾಲ್ಟಿ ಆಗೈತ್ರಿ.
ಯಾರಿಗಾರು ಪೆಟ್ಟು ಬಿದ್ದಿದ್ಯಾ?
ಪೆಟ್ ಏನಾಗಿಲ್ಲ ಸರ್. ಅದ್ರ ಗಾಡಿ ಮಾತ್ರ ಈಗ ಕಬ್ಬಿನ ಮಾಲಕರಿಗೆ ನುಕ್ಸಾನ್ ಆತಲ್ಲ, ಹೊಲದ ಮಾಲಕರಿಗೆ.
ಹೌದಾ? ನಿಮ್ದು ಕಬ್ಬಿನ ಗಾಡಿನೇ ಪಲ್ಟಿ ಆಗಿತ್ತು?
ಹಾ, ಕಬ್ಬಿನ ಗಾಡಿನೇ ಪಾಲ್ಟಿ ಇಲ್ಲೇ ಆಗೈತ್ರಿ ಸರ್.
ಈಗೇನಿದು ಸುಧಾರಣೆ ಮಾಡ್ಬೇಕು?
ಸುಧಾರಣೆ ಮಾಡಬೇಕಲ್ಲ ಸರ್ ಮತ್ತೀಗ.
ಓಕೆ. ಒಂದ್ ರೀತಿ ಅಪಘಾತಗಳಾಗ್ತಕ್ಕಂತ ಸಂಭವ ಇದು. ಇದಾದ್ರೂ ಸಹ ಪಿ ಡಬ್ಲ್ಯೂ ಡಿ ಇಲಾಖೆಗೆ ಬರುತ್ತೆ. ಯಾಕೆ ಪಿ ಡಬ್ಲ್ಯೂ ಡಿ ಇಲಾಖೆ ಅಧಿಕಾರಿಗಳು ಎಚ್ಚೆತ್ಕೊಂಡಿಲ್ಲ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಬನ್ನಿ, ಇದ್ರ ಬಗ್ಗೆ ಇಲ್ಲಿರ್ತಕ್ಕಂಥ ಈ ಭಾಗದಲ್ಲಿ ಓಡಾಡ್ತಕ್ಕಂಥ ಒಂದ್ ರೀತಿ ಇವರಿದ್ದಾರೆ, ಬನ್ನಿ ಸರ್. ಹೇಳಿ ಸರ್, ತಮ್ಮ ಹೆಸರು?
ಅಶೋಕ್ ಅನ್ಬೋದು.
ಅಶೋಕ್ ಕಣ್ಬರ್ಗೆ. ಯಾವ ಸರ್?
ಹಿರೇಟೋಳಿ.
ಹಿರೇಟಿಬಳಿ. ತಾವು ಡೈಲಿ ಓಡಾಡ್ತೀರಾ ಈ ಭಾಗದಲ್ಲಿ?
ಡೈಲಿ ವಾರದಾಗ ಒಮ್ಮೆ ಹೋಗ್ತೀವಿ.
ಹೇಳಿ ಸರ್, ಏನೇನ್ ಸಮಸ್ಯೆ ಇದೆ?
ಏನ್ ರೋಡ್ ಸರಿ ಇಲ್ರಿ ಇದು.
ಹೌದಾ? ಈ ರೋಡ್ ಏನು ಯಾವಾಗಿಂದ ಸಮಸ್ಯೆ ಐತೆ ಸರ್ ಇದು?
ಇದು ಬಾದಸ್ತೈತಿ ತೋರಿ ಇದು.
ಹೌದಾ? ಏನು ಇದಾಗ್ಬೇಕು, ಏನೇನ್ ಸಮಸ್ಯೆ ಎದುರಿಸ್ತಾ ಇದೆ? ಬಿದ್ದಿದ್ದಾರ ಯಾರಾದ್ರೂ?
ಈ ರೋಡ್ನಾಗ ಏನ್ ನಮಗ ಅಷ್ಟ ಪರಿಚಯ ಇಲ್ರಿ. ಸೈಕಲ್ ಮೋಟರ್ದವ್ರಿಗೆ ಒಂದ್ ಸ್ವಲ್ಪ ತೊಂದ್ರೆ ಅದ.
ಹೌದಾ? ಅಪಘಾತಗಳಾಗಿದ್ದಾವೆ?
ಆಯ್ತು.
ಹೌದಾ? ನೀವು ದಿನನಿತ್ಯ ಇದ್ರಲ್ಲೇ ಓಡಾಡೋದು?
ಇಲ್ಲ ಇಲ್ಲ, ನಾವು ವಾರದಾಗ ಒಮ್ಮೆ ಬರೋದು.
ಯಾವ್ರಿ?
ಮುತ್ನಾಳ.
ಮುತ್ನಾಳ.
ಹಾ.
ಹೇಳಿ ಸರ್, ಏನ್ ಸಮಸ್ಯೆ ಇದ್ದಿದ್ದು?
ಸಮಸ್ಯೆ ಇದ್ದಿದ್ದು ಏನ್ರಿ, ರೋಡ್ ಏನ್ ಬರೀ ಅಭಿವೃದ್ಧಿ ಏನತ್ರಿ ಈಗ?
ಅಭಿವೃದ್ಧಿ ಏನೂ ಇಲ್ರಿ.
ಹಾ.
ಬರೇ ಗ್ಯಾರಂಟಿ ಯೋಜನೆಗಳು ಅಷ್ಟ ಅಭಿವೃದ್ಧಿ ಅಷ್ಟ, ಅವು ಸರಿಯಾಗ ಬಂದ್ ತಲುಪ್ತಾ ಇಲ್ಲ ಹೆಣ್ಮಕ್ಳಿಗೆ.
ಹಾ.
ಬರೀ ಬಸ್ ಯೋಜನೆ ಅದು ಇದು ಇದು ಇದ್ರಾಗ ಹೊಂಟ್ಯಾರ.
ಆಯ್ತ್ರಿ, ಓಕೆ, ರೋಡಿಂದ ಹೇಳ್ರಿ ನೀವು.
ರೋಡ್ ರೋಡ್ ಅಂತೂ ಅದು ಹೇಳ್ತಿರ್ದ್ರ ಅದ ನೋಡದಾರಲ್ರಿ ಇದ ರೋಡ.
ಹಾ.
ಇವಾಗ ಇವಾಗ ಸರ ಏನಿದೆ ಗುರ್ತೈತ್ರಿ, ಇವಾಗ ನಮ್ಮ ಮುತ್ನಾಳ್ ಹೋಗ್ತೇವಲ್ಲ ಈ ಕುಕ್ಕಡೋಳಿ ಮೇಲೆ, ಆ ರಸ್ತಾ ನೋಡ್ಬಿಟ್ರೆ ಡೈಲಿ ಒಬ್ರಾದ್ರೂ ಬೀಳ್ತಾರೆ.
ಹಾ. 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 ಹಾ.
ಡೈಲಿ ಒಬ್ರು ಯಾರು ಆಸ್ಪತ್ರೆ ಹೋಗೋದು, ಆಂಬುಲೆನ್ಸ್ ದರ ಜಲ್ದಿ ಬರಲ್ಲ.
ಹಾ.
ನೂರ ಎಂಟು ಫೋನ್ ಮಾಡ್ರೆ ಇಮಿಡಿಯೇಟ್ಲಿ ಬರೋದೇ ಇಲ್ಲ ಗಾಡಿ ದೌಡ್ನ.
ಹಾ. ಹಾ.
ಆ ತರ ರೋಡ್ ಇದೆ ಅಲ್ಲಿ ರೀ.
ಹೌದಾ?
ಹಾ, ಸುಧಾರಣೆ ಆಗ್ಬೇಕಲ್ರಿ.
ಒಟ್ಟಾರೆ ಸುಧಾರಣೆ ಆಗ್ಬೇಕು. ಸರ್ ಹೇಳಿ ನಿಮ್ಮ ಹೆಸರು?
ಭೀಮಗೌಡ ಅರ್ಜುನ್ ಪಾಟೀಲ್.
ಹೌದಾ? ಹೇಳಿ ಸರ್, ಈ ರೂಟ್ ಯಾವಾಗ ಯಾವಾಗ ಓಡಾಡ್ತೀರಾ ನೀವು?
ಹಾಂ, ಕಂಟಿನ್ಯೂ ಇದೆ ರೋಡ್.
ಏನ್ ಸಮಸ್ಯೆ ಇದೆ ಇಲ್ಲಿ?
ಏ ರೋಡ್ ಸಮಸ್ಯೆ.
ರೋಡು ಸಾಕಷ್ಟು ಯಾವಾಗಿಂದ ಓಡಾಡ್ತೀರಾ ಇಲ್ಲಿ?
ಏ ಭಾಳ ಡೈಲಿ ರೋಡ್ ಇದೆ ನಮ್ದು.
ಹೌದಾ?
ಹ್ಞೂ, ನೋಟಿಸ್ ಡೈಲಿ ರೆಡಿ.
ಡೈಲಿ ಓಡಾಡ್ತೀರಾ? ಬಿದ್ದಿದ್ದವ ಅಪಘಾತಗಳಾಗಿದ್ದಾವೆ ಇಲ್ಲಿ?
ಆಗಿದಾವ ಆಗಿದಾವ.
ಹೌದಾ?